ಮುಖದಲ್ಲಿ ಎಂಥದೇ ಕಪ್ಪು ಕಲೆಗಳಾಗ್ಬೋದು, ಪಿಗ್ಮೆಂಟೇಷನು, ಬಂಗು, ಈ ರೀತಿ ಏನೇ ಒಂದು ಸುಕ್ಕುಗಳಾಗ್ಬೋದು, ಸಮಯಕ್ಕೆ ಮುಂಚೆನೆ ನಾವು ಒಂದು ಏಜ್ ಆಗ್ತಾ ಇರೋ ರೀತಿ ಕಾಣ್ತಾ ಇರ್ಬೋದು, ಇದೆಲ್ಲವನ್ನು ತಡೆಗಟ್ಟುತ್ತೆ. ಮತ್ತೆ ಇದು ಇತ್ತ ಅನ್ನೋದು ಒಂದು ನಮಗೆ ಡೌಟ್ ಆಗುತ್ತೆ, ಆ ಮಟ್ಟಕ್ಕೆ ಇದು ವರ್ಕ್ ಆಗುತ್ತೆ. ಏನೇನೋ ತಂದು ಎಲ್ಲ ಮಾಡಲಿಕ್ಕೆ ನಮ್ಮಲ್ಲಿ ಟೈಮ್ ಇಲ್ಲ ಅನ್ನೋರು ಇದನ್ನ ಒಂದು ಮಾಡಿದ್ರೆ ಸಾಕು, ನಿಮಗೆ ಒಂದು ಒಳ್ಳೆ ರಿಸಲ್ಟು ಸಿಗುತ್ತೆ. Hi dear viewers, welcome back to my channel Jyothi's lifestyle. ಈ ಮ್ಯಾಜಿಕ್ ಆಯಿಲನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ ಬೇಕಾಗುತ್ತೆ, ಬರೀ 4 ಇಂಗ್ರೀಡಿಯೆಂಟ್ ಇದ್ರೆ ಸಾಕು. ಮೊದಲಿಗೆ ನಮಗೆ ಇಲ್ಲಿ ಕೊಬ್ಬರಿ ಎಣ್ಣೆ ಬೇಕು. ಇಲ್ಲಿ ಯಾರಿಗಾದ್ರೂ ಆಯಿಲಿ ಸ್ಕಿನ್ ಇದೆ, ನಮಗೆ ಕೊಬ್ಬರಿ ಎಣ್ಣೆಯಿಂದ ಏನಾದ್ರೂ ಪಿಂಪಲ್ಸ್ ಬರುತ್ತೆ ಅನ್ನೋರಾಗಿದ್ರೆ ಇದ್ರ ಬದಲಾಗಿ ನಾವು ಆಲಿವ್ ಆಯಿಲ್ ಅನ್ನ ತಗೊಳ್ಬೋದು. 1 ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನ ತಗೊಂಡಿದ್ದೀನಿ. ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟು ಬಾದಾಮಿ ಎಣ್ಣೆ. ಸೊ ನಾವು ಇಂಟೇಕು ಶರೀರದ ಒಳಗೆ ತಗೊಳ್ಳೋ ಅಂತ ಬಾದಾಮಿ ಎಣ್ಣೆಯನ್ನ ಹಾಕ್ತಾ ಇದ್ದೀನಿ. ಇದಕ್ಕೂ 1 ಟೇಬಲ್ ಸ್ಪೂನ್ ಅಷ್ಟು ಬಾದಾಮಿ ಎಣ್ಣೆಯನ್ನ ಹಾಕೋತೀನಿ. ಬಾದಾಮಿ ಎಣ್ಣೆ ನಮಗೆ ನಮ್ಮ ಫೈನ್ ಲೈನ್ಸ್ ಏನ್ ಬಂದಿರುತ್ತೆ, ಏಜ್ ಈ ಕಣ್ ಪಕ್ಕದಲ್ಲಿ ಸುಕ್ಕು ತರ ಬರೋದು, ಅಥವಾ ನಾವು ನಗುವಾಗ ಒಂದು ರಿಂಕಲ್ಸ್ ಬರುತ್ತಲ್ವಾ, ಲಾಫಿಂಗ್ ಲೈನ್ ಅಂತ ಹೇಳ್ತೀವಿ, ಆ ಲೈನು, ಮತ್ತೆ ಈ ಕಪ್ಪು ಕಲೆಗಳು, ಪಿಗ್ಮೆಂಟೇಷನ್, ಇದನ್ನೆಲ್ಲ ಕಡಿಮೆ ಮಾಡುವಂಥದ್ದು ನಮಗೆ ಬಾದಾಮಿ ಎಣ್ಣೆ. ಕೊಬ್ಬರಿ ಎಣ್ಣೆನೂ ಅಷ್ಟೇ ಹೈಡ್ರೇಷನ್ ಸಿಗುತ್ತೆ ನಮ್ಮ ಸ್ಕಿನ್ನಿಗೆ. ಮತ್ತೆ ಇಲ್ಲಿ ನೆಕ್ಸ್ಟ್ ಇಂಗ್ರೀಡಿಯೆಂಟು ಲವಂಗವನ್ನ ತಗೊಳ್ತಾ ಇದ್ದೀನಿ. ಲವಂಗ ಇಲ್ಲಿ ಒಂದು 3 ಹಾಕಿದ್ರೆ ಸಾಕಾಗುತ್ತೆ, ಅದು ಹೂ ಸಮೇತ ತಗೊಂಡ್ರೆ ಒಳ್ಳೇದು. ಇಷ್ಟನ್ನು ಹಾಕಿ ಚೆನ್ನಾಗಿ ನಾವು ಇದನ್ನ ಒಂದ್ಸಾರಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ ಬೇಕು. ಬಾದಾಮಿ ಎಣ್ಣೆ ಅಂತೂ ತುಂಬಾ ಮೈಲ್ಡ್ ಆಗಿರೋದ್ರಿಂದ ಇದನ್ನ ನಾವು ಮಕ್ಕಳಿಗೂ ಕೂಡ, ಚಿಕ್ಕ ಮಕ್ಕಳಿಗೂ ಕೂಡ ಯೂಸ್ ಮಾಡ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟು ಇರೋದಿಲ್ಲ. ದಯವಿಟ್ಟು ಯಾರಾದ್ರೂ ನಂಬಿಕೆ ಇದ್ರೆ ಮಾತ್ರ ಮಾಡಿ. ಕೆಲವೊಬ್ರು ಹೇಳ್ತಾ ಇರ್ತೀರಾ ನೀವು ಫೇಸ್ ತೋರಿಸಿ ಅಂತ, ನನ್ನ ಕೈಲಿ ಖಂಡಿತ ಧೈರ್ಯ ಇಲ್ಲ ಫೇಸ್ ತೋರಿಸಿ ಮಾಡ್ಲಿಕ್ಕೆ. ಸೊ ಹಾಗಾಗಿ ನಾನು ಫೋಟೋ ಕೂಡ ಇದ್ರಲ್ಲಿ ಹಾಕಿದ್ದೀನಿ, ಬೇಕಿದ್ರೆ ನೀವು ನೋಡ್ಬೋದು. ನಾನು ಫೇಸ್ ತೋರಿಸಿ ನನಗೆ ಮಾತಾಡೋಕ್ಕೆ ಸ್ವಲ್ಪ ನನಗೆ ಅಷ್ಟು ಧೈರ್ಯ ಇನ್ನೂ ಬಂದಿಲ್ಲ. ಬನ್ನಿ ವಿಡಿಯೋಗೆ ಬರೋಣ. ಈಗ ನಾವು ಇದನ್ನ ಡಬಲ್ ಬಾಯ್ಲ್ ಮಾಡಬೇಕು. ಅಂದ್ರೆ ಒಂದು ದೊಡ್ಡ ಕಪ್ನಲ್ಲಿ ಸ್ವಲ್ಪ ಬಿಸಿ ನೀರನ್ನ ಹಾಕಿ ಈ ನಾವು ಆಯಿಲನ್ನ ಏನ್ ಮಾಡಿಟ್ಕೊಂಡಿದೀವಿ ಇದನ್ನ ಅದರಲ್ಲಿ ಇಟ್ಬಿಡ್ಬೇಕು. ಈ ರೀತಿಯಾಗಿ ಒಂದು ಮುಚ್ಚಳನ ಮುಚ್ಚಿ ಒಂದು 10 ಮಿನಿಟ್ಸ್ ಹೀಗೆ ಬಿಟ್ಟಿರ್ಬೇಕು. 10 ಮಿನಿಟ್ಸ್ ಇದನ್ನ ಹೀಗೆ ಬಿಟ್ರೆ ಅದೇನಾಗತ್ತೆ, ಬಿಸಿ ನೀರಲ್ಲಿ ನಮ್ಮ ಎಣ್ಣೆ ಕೂಡ ಸ್ವಲ್ಪ ಕಾದು ಈ ಲವಂಗದ ಏನು ಒಂದು ಒಳ್ಳೆ ಅಂಶಗಳು ಏನಿದೆ ಅದು ನಮ್ಮ ಎಣ್ಣೆಲಿ ಮಿಕ್ಸ್ ಆಗುತ್ತೆ. ಇಷ್ಟು ಆದ್ರೆ ನಮ್ಗೆ ಸಾಕು. ಸೊ 10 ಮಿನಿಟ್ಸ್ ಆಗಿದೆ. ಈಗ ಇದನ್ನ ನಾನು ರಿಮೂವ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಲವಂಗದ್ದು ಎಲ್ಲ ಅಂಶಗಳು ಇದರಲ್ಲಿ ಬಿಟ್ಕೊಂಡಿರುತ್ತೆ. ಈಗ ನಾವ್ ಇದಕ್ಕೆ ಕಸ್ತೂರಿ ಅರಿಶಿನವನ್ನ ಹಾಕೊಳ್ತಾ ಇದ್ದೀನಿ. ಅಕಸ್ಮಾತ್ ಕಸ್ತೂರಿ ಅರಿಶಿನ ಇಲ್ಲ ಅನ್ನೋದಾದ್ರೆ ನೀವು ಮನೇಲೇ ಮಾಡಿರುವಂಥದ್ದು, ನೀವೇ ನಿಮ್ಮ ಕೈಯಾರೆ ಏನಾದ್ರೂ ಅರಿಶಿನ ಕುಟ್ಟಿ, ಈ ಕೊಂಬು ಬರುತ್ತಲ್ಲ ಅದನ್ನೇ ಕುಟ್ಟಿ ಏನಾದ್ರೂ ನೀವು ಮನೇಲಿ ಮಾಡಿದ್ರೆ ಆ ಅರಿಶಿನ ಯೂಸ್ ಮಾಡ್ಬೋದು. ಆದ್ರೆ ನೀವು ಕುಕ್ಕಿಂಗ್ಗೆ ಅಂತ ಏನಾದ್ರು ಹೊರಗಡೆಯಿಂದ ತಂದಿದ್ರೆ ಅದನ್ನ ಖಂಡಿತ ಯೂಸ್ ಮಾಡಬೇಡಿ. ಯಾಕೆಂದ್ರೆ ಅದ್ರಲ್ಲಿ ನಿಮ್ಗೆ ಕಲರ್ ಆ್ಯಡ್ ಆಗಿರುತ್ತೆ. ಬರೀ ನಮ್ಮ ಮುಖ ಕಲರ್ ಚೇಂಜ್ ಆಗುತ್ತೆ, ಯೆಲ್ಲೋ ಕಲರ್ ಆಗಿ. ಆದ್ರೆ ಅದ್ ನಮ್ಗೆ ಏನು ವರ್ಕ್ ಮಾಡೋದಿಲ್ಲ, ಇನ್ನು ಉಲ್ಟಾನೆ ನಮ್ಗೆ ವರ್ಕ್ ಮಾಡುತ್ತೆ. ಸೊ ಹಾಗಾಗಿ ಅರ್ಶಿನ, ಕಸ್ತೂರಿ ಅರ್ಶಿನ ಹಾಕಿ, ಇಲ್ಲ ಅಂದ್ರೆ ಅರ್ಶಿನ ಕೊಂಬಿಂದ ಏನಾದ್ರೂ ನೀವೇ ಮಾಡಿದ್ರೆ ಹಾಕೋಬಹುದು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇಷ್ಟಕ್ಕೆ ನಮ್ಗೆ ರೆಡಿ ಆಗಿಲ್ಲ. ಇದನ್ನ ನಾವು ಒಂದು ಕಂಟೈನರ್ಗೆ ಟ್ರಾನ್ಸ್ಫರ್ ಮಾಡ್ಕೋಬಹುದು. ಆದ್ರೆ ನಾನು ಇದನ್ನ ಹೀಗೆ ಬಿಸಿಲಿಗೆ ಇಡ್ತಾ ಇದ್ದೀನಿ. ನೀವು ಕಂಟೈನರ್ಗೆ ಅಂದ್ರೆ ಗಾಜಿನ ಕಂಟೈನರ್ಗೆ ಹಾಕಿ ಮುಚ್ಚಳ ಮುಚ್ಚಿ ಇದನ್ನ ನಾವು 4ರಿಂದ 5 ಗಂಟೆ ನಾವು ಬಿಸಿಲಲ್ಲಿ ಇದನ್ನ ಇಡ್ಬೇಕು. ಆದ್ರೆ ಮುಚ್ಚಳ ಮುಚ್ಚಿರ್ಬೇಕು, ಇದು ನೆನ್ಪಿರ್ಲಿ. ನಾನೀಗ ಕಪ್ಪನ್ನ ನಾನು ಮುಚ್ಚಳ ಮುಚ್ಚಿ ಹಾಗೇನೆ ಬಿಸಿಯಾಗಿ ಇಟ್ಟಿದ್ದೆ. ಸೂರ್ಯನ ಬೆಳಕಲ್ಲಿ ಬಿಸಿ ಇಡುವಾಗ ಚೆನ್ನಾಗಿ ನಮ್ಗೆ ಗಾಜಿದ್ರೇನೆ ಒಳ್ಳೇದು. ಪ್ಲಾಸ್ಟಿಕ್ ಇದ್ರೆ ನಮ್ಗೆ ಆ ಪ್ಲಾಸ್ಟಿಕ್ಕಿನ ಅಂಶ ಕೂಡ ಇದ್ರಲ್ಲಿ ಮಿಕ್ಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಕಪ್ಪಲ್ಲೇ ಬಿಸಿ ಮಾಡ್ಕೊಂಡು ತಗೊಂಡ್ ಬಂದಿದ್ದೀನಿ. 4ರಿಂದ 5 ಅವರ್ ಇದನ್ನ ಚೆನ್ನಾಗಿ ಬಿಸಿಲಲ್ಲಿ ಇಟ್ಟಿರ್ಬೇಕು. ಇದನ್ನ ನೋಡ್ತಾ ಇದ್ದೀರಲ್ಲ, ರಾತ್ರಿ ಮಲ್ಗಕ್ಕೆ ಮುಂಚೆ ಫೇಸ್ ಅನ್ನ ಒಂದ್ಸತಿ ಚೆನ್ನಾಗಿ ವಾಶ್ ಮಾಡಿ ಒರೆಸಿ ನಂತರ ಹಾಕೊಳ್ಳಿ. ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ ಒಂದ್ ಸ್ವಲ್ಪ ತಗೊಂಡು 2ರಿಂದ 3 ನಿಮಿಷ ಚೆನ್ನಾಗಿ ಸರ್ಕ್ಯುಲರ್ ಮೋಷನ್ ಅಲ್ಲಿ ಫುಲ್ ಫೇಸ್ ಮತ್ತೆ ನೆಕ್ಗೆ ಮಸಾಜ್ ಮಾಡಿ. ಅಕಸ್ಮಾತ್ ನಿಮ್ಗೆ ಏನಾದ್ರೂ ಇದ್ರಲ್ಲಿ ಆಯಿಲಿ ಆಯಿಲಿ ಅಂತ ಅನ್ನಿಸ್ತಾ ಇದೆ, ಗ್ರೀಸಿ ಗ್ರೀಸಿ ಅನ್ನಿಸ್ತಿದೆ, ಇರಿಟೇಷನ್ ಅಂತ ಅನ್ನಿಸ್ತಿದ್ರೆ ಇದನ್ನ ನಾವು ವಾಶ್ ಮಾಡಬಾರ್ದು, ನೆನ್ಪಿರ್ಲಿ. ಇದನ್ನ ಹಚ್ಚಿರ್ತೀರಲ್ವಾ, ಇದನ್ನ ಒಂದು ವೆಟ್ ವೈಪ್ ಇಂದನೋ ಅಥವಾ ಟಿಶ್ಯೂ ಇಂದನೋ ಅಥವಾ ಒದ್ದೆ ಬಟ್ಟೆಯಿಂದನೋ ಒರೆಸ್ಬಿಡ್ಬೇಕು. ನಂತರ ಬೆಳಗ್ಗೆ ಎದ್ದು ನಾವು ಮಾಮೂಲಿ ವಾಶ್ ಮಾಡ್ಕೊಂಡ್ರೆ ಸಾಕು. ಇದು ಪಿಗ್ಮೆಂಟೇಶನ್ ಇರೋರೇ ಅಂತಲ್ಲ, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಬಹಳ ನ್ಯಾಚುರಲ್ ವಸ್ತುಗಳನ್ನ ನಾವು ಇದರಲ್ಲಿ ಯೂಸ್ ಮಾಡಿದೀವಿ. ಯಾರು ಬೇಕಾದ್ರೂ ಹಚ್ಬೋದು, ತುಂಬಾ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಖಂಡಿತ ನಂಬಿಕೆ ಇಟ್ಟು ಯೂಸ್ ಮಾಡಿ. ಮತ್ತೆ ಎಲ್ಲಾನು ಒಟ್ಟಿಗೆ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಒಂದ್ ಯಾವ್ದಾದ್ರು ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂದ್ರೆ ಅದನ್ನ ಒಂದು 21 ದಿನ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿ. ಮಧ್ಯದಲ್ಲಿ ನೀವು ಚೇಂಜ್ ಮಾಡ್ಬೇಕಂದ್ರೆ ಒಂದು 5 ದಿನ ಗ್ಯಾಪ್ ಕೊಟ್ಟು ನಂತರ ಬೇರೆದನ್ನ ಸ್ಟಾರ್ಟ್ ಮಾಡಿ. ಯಾಕೆಂದ್ರೆ ಸ್ಕಿನ್ನು ಕೂಡ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಕಂಟಿನ್ಯೂಸ್ ಆಗಿ 2 ವಾರ ಹಚ್ಚಿ ಖಂಡಿತ ರಿಸಲ್ಟ್ ನಿಮ್ಗೆ ಸಿಗುತ್ತೆ. ಸೊ ಡಿಯರ್ ವ್ಯೂವರ್ಸ್, ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಫ್ರೆಂಡ್ಸ್ ರಿಲೇಷನ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಸಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ. Thank you for watching. Have a nice day. Take care. Bye bye.